ಕಾಕ ಅಲ್ಲೊಂದು ನಾಲ್ಕು ಚಾ ಒಯ್ದು ಕೊಡು ಅವ್ರಿಗೆ.
ಹಾಂ ರೀ. ಹಾಂ
ಹಾಂ, ಎಷ್ಟು ಜನ ಅದಾರ ನೋಡಿ, ಹೋಗಿ ಕೊಟ್ಟು ಬಾ ಅವ್ರಿಗೆ.
ಹಾಂ.
ಚಾ ಚಲೋ ಮಾಡಿಲ್ಲಪ್ಪ, ಚಲೋ ಮಾಡಿತ್ತಮ್ಮ.
ಚಹಾ ಕುಡಿದ್ರೆ ಅಮೃತ ಕುಡ್ದಂಗೆ ರೀ.
ಹಾ, ಚಲೋ ಇರ್ಬೇಕು ನೋಡಿ ಚಾ.
ಸಾವ್ಕಾಸ ಹೋಗು,
ಹಾಂ ರೀ.
ಕೊಟ್ಟು ಬಾ ಹೋಗಿ.
ಹಾಂ.
ಬರ್ರಿ. ಏನಿಲ್ರಿ, ಸುಮ್ಮ ನಾರ್ಮಲ್ ಅದಾವ ಅಷ್ಟೆ.
ಯಾವ್ರವ್ರು?
ಯಾವ್ರವ್ರು ಅದಾರೇನೋ ಚಾ ಬೇಡದ್ರು ಕೊಟ್ಟೆವು.
ಹ್ಞೂ
ಏ ಕೊಟ್ಟು
ಆಧಾರ್ ಕಾರ್ಡ್ ಹೇಳಿಲ್ಲ, ಜೆರಾಕ್ಸ್ ಹೊಡ್ಸಿದ?
ನಾ ಹೊಡ್ಸಿಲ್ರಿ, ಹೊಡ್ಸ್ಬೇಕು.
ನಾನು ನಿನಗೆ ಏನು ಸರಿ ಹೇಳ್ಬೇಕು? ಹಗಲೆಲ್ಲ ದಿನ ದಿನ ಹೇಳೋದೇನು ಅದನ್ನು?
ಗಿರಾಕಿದ್ದು ಅದಕ್ಕೆ ಹೊಡ್ಸಕ್ಕೆ ಟೈಮ್ ಸಿಕ್ಕಿಲ್ಲ.
ಈಗ ಆಧಾರ್ ಕೊಡಿಸಿ ಕೊಡಿಸಿದೆ ಕೊಟ್ಟೆ ಅಂದ್ರೆ ನನಗೆ ಅಲ್ಲಿ ಸಾಹೇಬ್ರ ಜೋಡಿ ಮಾತಾಡೋಕೆ ಅನುಕೂಲ ಆಕತಿ. ನಿನ್ನೆ ಎಲ್ಲ ಮೀಟಿಂಗ್ ಕರೆದಿದ್ರು ಅವ್ರು, ಹನ್ನೆರಡು ಮನೆ ಬಂದವು ಪ್ಲಾಟ್ನ್ಯಾಗ.
ಆತ. ಹಾಂ ಹಾಂ,
ಅದ್ರೊಳಗೆ ಸುಮ್ಮನೆ ಏನರ ಪ್ಲ್ಯಾನ್ ಮಾಡ್ಬೇಕಂತ ಮಾಡತ್ತ.
ಕಾಕಾಗೆ ಹೊಡ್ಲಾಕ ಹಚ್ತೀನ, ಕೊಡ್ತೇನಂತ.
ನಿನಗೆ ನಿನ್ನ ಟೈಮ್ ಸೆನ್ಸ್ ಅನ್ನೋದು ಇಲ್ಲ. ನಿನಗೆ ಹೇಳಿದ ಒಂದರ ಕೆಲಸ ಬಡಗನ ಮಾಡಿರ್ತೇನೆ ಬರೋದ್ರಾಗ.
ಅಯ್ಯ, ಗಿರಾಕಿದ್ದು ಅಂಗಡ್ಯಾಗ ಹೆಂಗೆ ಹೋಗಕತ್ತದ ಅದ?
ಎದಕ್ಕಿದ್ರೆ ನಾವು ಕಾಕಾದನ್ಲ ಹಚ್ಬೇಕಿಲ್ಲ ಅವಾಗ.
ಕಾಕಾಗೇನ ವಯಸ್ಸಾಗ್ಯದ, ಇಲ್ಲೇ ನೋಡ್ಕೊಳಕ್ ಆಗ್ತೈತಿ ಅವಂಗ.
ಈಗ ತೊಗೊಂಡ್ ಬಾ, ಒಂದು ಹತ್ತು ಮಿನಿಟ್ ಕೊಡಿರ್ತೀನಿ ಆದ್ರೆ.
ನೀವು ಕುಂದಿರ್ತೀರಿ, ನಾ ತೊಗೊಂಬರ್ಲಿ ಹೋಗಿ?
ಹ್ಞೂ ತೊಗೊಂಬ, ಜೆರಾಕ್ಸ್ ತೊಗೊಂಬಾನು.
ಏನು ಚಾ ಕುಡಿತೀರಾ?
ಒಂದು ಚಾ ಕೊಡು. ನೀರ ಆಗ್ಯಾವ
ಅದಾವಲ್ಲ,
ಗಾಡಿ ಬಂದಿತ್ತಾನೆ ಇವತ್ತು?
ಬಂದಿತ್ತು. ಚಾ ಕೊಡ್ಲೆ, ನೀರು ಕೊಡ್ಲೆ?
ನೀರ ಚಾ ಎರಡು ಕೊಡು. ಇನ್ನು ಫೋನ್ ಎತ್ತಲಿಲ್ಲ, ಒಟ್ಟೆ ಬಿಜಿ ಇತ್ತು ಬರೇ.
ಎಲ್ಲಿ ಬಿಜಿ ಬರ್ತದ?
ಯಾಕೆ ಬಿಜಿ ಬರ್ತದೆ?
ಯಾರೇ
ಬಿಜಿ ಇದ್ದಾಗ ಬಿಜಿ ಎತ್ತೈತೆ ಅದನ್ನು.
ಯಾರು ಗಿರಾಕಿ ಹಚ್ಚಿರ್ಬೇಕು, ಅದಕ್ಕೆ ಬಿಜಿ ಬಂದಿರ್ತದ. ಹೊಳೆ ಹಚ್ಬೇಕಂದ್ರೆ
ಅಲ್ಲಿ ನನ್ನ ಫೋನ್ ಬಂದ್ರೆ ಗೊತ್ತಾಗಲ್ಲ. ಫೋನ್ ಹಚ್ಚಾತೇನೆ ಹಂಗಾರೆ ಏನೋ ಅರ್ಜೆಂಟ್ನಾಗ ಇರ್ಬೇಕು, ಮಾತಾಡ್ಬೇಕು, ಅವ್ರಿಗೆ ಹಿಂದೆಗಡೆ ಮಾತಾಡ್ತಂತ ಹೇಳಕ್ಕೆ ಬರಲ್ಲ.
ಈಗ ಗಿರಾಕಿ ಬಂದಾಗ ಗಿರಾಕಿ ನೋಡೋದು ಇಂಪಾರ್ಟೆಂಟಾ, ನಿಮ್ಮ ಜೋಡಿ ಮಾತಾಡೋದು ಇಂಪಾರ್ಟೆಂಟಾ?
ಮಾತಾಡಿ ಹೇಳೋದು ಹಿಂಗೆ ರೇಖದ ನಿಂದ್ರ ಅನ್ನೋದು. ಅಲ್ಲಿ ನಾವು ಎಲ್ಲಿ ಇರ್ತೀವಿ ಅನ್ನೋದು ಗೊತ್ತಿರಲ್ಲ.
ಆತ, ಚಾ ಕೊಡ್ರಿ, ನಾ ಹೋಗಿದ್ದೆ ಜೆರಾಕ್ಸ್ ತರ್ತೀನಿ.
ಹ್ಞೂ
ಜರ ಅಂಗಡಿ ನೋಡ್ಕೊರಿ.
ಆಯ್ತಪ್ಪ ಬಿಲ್ಲ.
ಎರಡುನೂರ ಇಪ್ಪತ್ತು.
ಹಾ ತಡಿ ದೋಸ್ತರ, ಕೊಡ್ತೀನಿ, ನೀಂದ್ರ ಕೊಡ್ತೀನಿ.
ಏ ನೀವು ಕುಂದ್ರ, ನಾ ಕೊಡ್ತೇನೆ ಗಪ್ಪ. ಕುಂದ್ರ, ನಾ ಕೊಡ್ತೇನೆ. ಎಲ್ಲಿ ಹೋದ್ರಿ ಚೇರ್ಮನ್? ಅಂಗಡಿ ಅವ್ರು ಎಲ್ಲಿ ಹೋದ್ರಿ?
ಅಂಗಡಿಯವ್ರ ಇಲ್ಲೇ ಏನೋ ಪೇಪರ್ಸ್ ತರಕ ಏನಾತ?
ಇಲ್ಲ, ಬಿಲ್ ಕೊಡೋದೈತ್ರಿ ಅದಕ್ಕೆ.
ಇಲ್ಲ ಕೊಡ್ಲ.
ನಿಮ್ಮ ಕೈಯಾಗ ರೀ?
ಕೊಡ್ಲ, ಅದಕ್ಕೇನು ಸಂಬಂಧ? ಮತ್ತೆ ಆ ಕಡೆ ಅಲ್ಲಿ ಏನೋ ತರ್ಲಾಕ ಹೋಗ್ಯಾರಳ ಅವ್ರು.
ಚೇರ್ಮನ್ ಯಾವಾಗ ಅಂಗಡಿ ಮಾಲಕ ಅದಪ್ಪ? ಚಾದ ಅಂಗಡಿ ಒಂದು ಇಟ್ರಿ ಏನ್ರಿ ಚೇರ್ಮನ್ರ?
ಏ ಚಾದಾಗ ನಮ್ಮಲ್ಲ ನಮ್ಮ ವೈನಿಗಳದಳ.
ಹಾಂ ಹಾಂ ಹಾಂ, ನಿಮ್ಮ
ಅಕ್ಕ ಬಂದು ಕೂತೀನಿ, ಇಲ್ಲೇ ಹೋಗಿ ಬರ್ತಾನಣ್ಣ ಆತು.
ಹಾಂ, ನಿಮ್ಮ ಮೊಯ್ನಿಗಳು ಏನ್ರಿ ಅವ್ರು?
ಹ್ಞೂ.
ಹಾಂ, ಆಯ್ತು ತಗೋರಿ, ಬಿಲ್ ತಗೋರಿ ಹಂಗಂದ್ರೆ.
ಎರಡು ತೊಗೋಬೇಕು, ಏನೇನು ತೊಗೊಂಡ್ರಿ?
ನಾಲ್ಕು ಮಂದಿ ನಾಷ್ಟಾ ರೀ.
ಹಾಂ.
ಆಮೇಲೆ ಒಂದು ನಾಲ್ಕು ಚಾ ರೀ. ಎರಡು ನೂರ ಇಪ್ಪತ್ತು ರೂಪಾಯಿ ಹೇಳ್ಯಾರ, ಎರಡು ನೂರ ಇಪ್ಪತ್ತು.
ಎರಡು ನೂರ ಇಪ್ಪತ್ತು. ಚಿಲ್ಲರೆಲ್ಲ ಹಿಂದ್ಗಡೆ ಬಂದು ನಾನು ಬರ್ತಿಲ್ಲ ಒಯ್ ಮತ್ತೆ.
ಏನೇನು ಕೊಡ್ತೀರಿ ಚೇರ್ಮನ್ರ ನೀವು ಹಂಗಂದ್ರೆ?
ನಾಲು ಅಂಗಡಿಯವ್ರು ಕೊಡ್ತಾರೆ.
ಹಾಂ ಹಾಂ, ಏನು ಮತ್ತೆ ಅಂಗಡಿನ ನಿಮ್ದು ಐತ್ಲೆ, ಅದಕ್ಕೆ ಮತ್ತೆ ನಿಮ್ಮ ಮೊಯ್ನಿಗಳು ಅಂದ್ರಲ್ಲ, ಮತ್ತೆ ಅದಕ್ಕೆ ನೀವೇ ಕೊಡ್ತೀರತ್ ಮಾಡಿದ್ನ.
ಅಟ್ಯಾಕ್ ಟಿಂಗಲ್ ಮಾಡಿ ಮಾತಾಡ್ತೀವಿ ನಾವು, ಸುಮ್ಮ ಕೂತಿದ್ದೇವಳ ಹೋಗ.
ನಾವ್ಯಾಕೆ ಟಿಂಗಲ್ ಮಾಡೋಣ್ರಿ ಚೇರ್ಮನ್ರ? ನೀವು ಊರಿಗೆ ಚೇರ್ಮನ್ ಇದ್ದೀರ ಅಂದ್ಮೇಲೆ ನಿಮ್ಗೆ ಯಾಕೆ ಟಿಂಗಲ್ ಮಾಡೋಣ್ರಿ?
ಆಯ್ತು ಆಯ್ತು ಹೋಗಿ.
ಊರಿಗೆ ಒಳ್ಳೇದು ಮಾಡ್ತೀರಲ್ರಿ ಮತ್ತೆ.
ಹಿಂದ್ಗಡೆ ಬಂದು ಹೇಳ್ತಾನಲ್ಲ.
ಆಯ್ತು ಆಯ್ತು.
ಹಾಂ, ಅವ್ನು ದೊಡ್ಡ ಇದ್ರಗತನ ಮಾಡ್ತಾನೆ, ಅಂಗಡಿನ ನಮ್ಮದು ಇದ್ದವ್ರು ಹಂಗಾತು ಹಿಂಗಾತು. ಅವ್ನು ಜನರಿಗೆ ಒಟ್ಟ ಸೇರ್ಕಿಲ್ಲ ನೋಡು. ಹಾಂ, ಅಣ್ಣ ತಂಗಿ ಅನ್ನೋದು ತಿಳ್ಕೊಳಂಗಿಲ್ಲ, ಅಕ್ಕ ತಂಗಿ ಅನ್ನೋದು ತಿಳ್ಕೊಳಂಗಿಲ್ಲ, ತಮ್ಮ ಡುಬ್ಬು ತಮಗೆ ಕಂಡ್ರಂಗಿಲ್ಲ, ಮಂದಿದ್ ಮಾತಾಡ್ತಾರೆ. ತಮ್ಮ ಆಗಲಾಗ ದೊಡ್ಡ ಕಾಪಿ ಬಿದ್ದತಿ, ನಮ್ಮ ಆಗಲಾಗ ನೊಣ ಬಿದ್ದತಿ ಅಂತ ಹೇಳೋ ಮಕ್ಕಳ. ಇಂಥವ್ರಿಂದನ ಜಗತ್ತು ಉದ್ಧಾರ ಆಗ್ಲತೈತಿ. ಅದಕ್ಕೆ ಮಳೆ ಬೆಳೆ ಹೋಗ್ಯಾವು. ನಾವು ಅತ್ತೀವು ಅವ್ರ ಮನ್ಸಿಗೆ ಅವ್ರು ಚಂದ ಆಗಿರ್ತೈತಿ. ಎಲ್ಲಿ ಹೊಳ್ಳಿ ಅವ್ನು ಬರೋವಲ್ಲ ಈಕಿನು.
ಈ ಮಗ ಕುಂದಿರ್ಲತ್ತೇನ ಅಂಗಡ್ಯಾಗ? ಎಲ್ಲಿ ಹೋಗ್ಯಾಳಕಿ ನಮ್ಮ ಮೊಯ್ನಿ? ಮಗ ಏನು ಅಂಗಡಿ ಇಟ್ಟವ್ರಂಗೆ ಕೂತ ನೋಡು. ಚೇರ್ಮನ್ ಆದ್ರೆ ನೀನು ಊರಾಗ ಅದಿ ಮಗನ, ನನಗೇನು ನನ್ನ ಅಂಗಡಿಯಾಗ ಏನದ ಮಗನ ನಿಂದು? ಬರ್ಲಕ್ಕಿ ನಮ್ಮ ಮೊಯ್ನಿ. ಅವನು ನಮ್ಮ ಅಣ್ಣಗೆ ಹೇಳೀನಿ, ಈಗಿನ ಕೈಯಾಗ ಕಾರ್ಬಾರ್ ಕೊಟ್ಟು ನಮ್ಮ ಮನ್ತನದ ಗೌರವನೇ ಅವನು ಮಣ್ಣು ಪಾಲು ಮಾಡಿಟ್ಟ ಅವನು ಮಗ. ಬರ್ಲಿ, ಎಲ್ಲಿ ಹೋಗಿರ್ಬೇಕು ಈ ಮಗ ಅಂಗಡಿಯಾಗ ಎದಕ್ಕೆ ಕೂತ? ಏ ವೈನಿ, ಎಲ್ಲಿ ಹೋಗಿದೆ? ಹಾಂ, ಐದುನೂರು ರೂಪಾಯಿ ತಾ, ಐದುನೂರು ರೂಪಾಯಿ ತಾ.
ಯಾಕ ಯಾಕ ಎಲ್ಲಿ ಕೊಡ್ಲಿ? ನಿಮ್ಮ ಅಪ್ಪ ಗಳಿಸಿಟ್ಟಾನ, ನಿಮ್ಮ ಅವ್ವ ಗಳಿಸಿಟ್ಟಾರ ಇಲ್ಲಿ ಐದ್ನೂರು ರೂಪಾಯಿ ಕೊಡಾಕ?
ನಮ್ಮ ಅಣ್ಣ ಗಳಿಸಿಟ್ಟ ನಮ್ಮ ಅಣ್ಣ.
ನಿಮ್ಮ ಅಣ್ಣ ಗಳಿಸಿಟ್ರ ನಿಮ್ಮ ಅಣ್ಣ ಹೋಗಿ ಕೇಳ.
ಅದು ನೀ ಏನು ಕೇಳ್ತಿ? ಈ ಮಗ ಯಾರು ಒಳಗೆ ಕೂತವ? ಎದಕ್ಕೆ ಕೂತಾನ? ಬೀರಪ್ಪನ ಕೆಲಸ ಏನದ ಅಲ್ಲಿ? ಎದಕ್ಕೆ ಕೂತಾನವ?
ಏ ಏನು ಏನಂತ?
ಏ ನೀ ಮಾತಾಡ್ಬೇಡ, ನಿನ್ನ ಜೋಡಿ ಮಾತಾಡಿ ನಾನು.
ಏ ಕೈ ತಳಗಿಳಿಸ.
ಚೇರ್ಮನ್ ಇದ್ರೆ ನೀನು ಪೂರ್ತಿ ಇರಬೇಕು. ನನ್ನ ಅಂಗಡಿಯಾಗ ನಿಂದೇನು ಹೋಲೆ ಕೆಲಸ?
ಏ ಚಾದ ಅಂಗಡಿ ಐತ್ರ ಸಾರ್ವಜನಿಕದು.
ಸಾರ್ವಜನಿಕರು ಎಲ್ಲಿ ಕೂತಾರ ಮಗನ? ನೀ ಗಲ್ಲದ ಮ್ಯಾಗ ಕೂತಿದ್ದ ಹೋಗಿ.
ಏ ಚಂದಾಗಿ ಮಾತಾಡಲ್ಲ, ವಿಶ್ವಾಸ ಇಟ್ಟು ಮಾತಾಡೋದಿಟ್ಟ.
ಏ ನಿನ್ನ ಮ್ಯಾಗ ಏನು ವಿಶ್ವಾಸ ಇಡ್ತೀವೋ?
ಆಕೆ ಏನು ಹಾಕಳ ನನಗೆ?
ಇಂಥವ್ರು ಭಾಳ ಮಂದಿ ನೋಡಿ ಹೋಗು.
ವೈನಿ ಹಾಕಳಲ್ಲೇ.
ನೀನು ಕುಡದ ಏನಾರ
ಹಾ
ರೊಕ್ಕ ರೊಕ್ಕ ತೆಗಿ, ರೊಕ್ಕ ತೆಗಿ, ರೊಕ್ಕ ರೊಕ್ಕ ತೆಗಿ.
ಮಾತಾಡ್ತೀಯಲ್ಲ ನೀನು, ಬಂದ್ ಮಂದಿಗೆ ಜರ ಕಿಮ್ಮತ್ ಕೊಡ್. ಅಂದ್ರೆ ರೊಕ್ಕ ಕೊಟ್ರೆ ನೀ ಕಿಮ್ಮತ್ ಕೊಡ್ತೇನ?
ಏ ಅವಿ, ನಾವೇನು ನಿನ್ನ ಅಂಗಡಿಗೆ ಬಂದು ಕುಂಡ್ರಬೇಕು, ಕುಂಡ್ರಬಾರ್ದ?
ಏ ಈ ನಾಟಕ ಬೇಡ, ಹೊರಗೆ ಬಾರೋ, ಹೊರಗೆ ಬಾ, ಹೊರಗೆ ಬಾ.
ಐದ್ ನಿಮಿಷ ಯಾಕೆ ಕುಂದ್ರ ಕೂತ್.
ನೀ ಎಲ್ಲಿ ಪಬ್ಲಿಕ್
ಬೇಡ
ನೀವು ಅವ್ರದ್ದೇನೋ ತಲೆಯಾಗ ಅವ್ರದ್ದೇನೋ ತಲೆ ತಗೊಳಕ್ ಹೋಗ್ಬೇಡ್ರಿ.
ಎಲ್ಲಿ ಕುಂದಿರ್ತದ?
ಇವ್ ಹೇಳು
ಅಲ್ವ, ಏನು ನಾವೇನು ನಿಮಗೇನು ಅನ್ಯಾಯ ಮಾಡಿವ? ನಾವು ವೈನಿಯ ವೈನಿ ಅಂತ ಬಂದು.
ಏ ಅನ್ಯಾಯ ನ್ಯಾಯ ನನಗೆ ಕರ್ಲಕ್ ಹೋಗ್ಬೇಡ. ನೀ ಎಟ್ರದವದಿ, ನೀ ಎಟ್ಟು ನೀರಾಗದಿ, ನೀ ಹ್ಯಾಂಗದಿ, ನೀ ಏನು ಮಾಡ್ತಿ
ಏ ಅಪ್ಪಿ
ಅಪ್ಪ್ಯ, ನೀ ಸುಮ್ಮಿರು.
ಒಟ್ಟು ಗೊತ್ತದ. ವೈನಿ ಬಾಯಿ ಬಾಯಿ ಬಾಯಿ
ನೀ
ತಮ್ಮ ನೋಡ್ಲಿ.
ಹತ್ತಿ
ನೀನ ಹೇಳತ್ತೀನಿ, ನೀನು
ಏ
ಬಾಯಿ ಹತ್ತಿ ಒಂದು ಕೊಟ್ಟನೆ ಅಂದ್ರೆ ಮತ್ತೆ ಬಾಯಿ ಹತ್ತಿಡು.
ಸುಮ್ಮಿರು ಅಪ್ಪ್ಯ, ಹೊಡಸ್ಕೋತೀನಿ ನನ್ನ ಕೈಲೇ.
ಗಪ್ ಗಪ್
ಹೇಳೋ ಮಾತು ಕೇಳ. ಏ ಕೈ ತೆಗಿಯ, ಕೈ ತೆಗಿ.
ಏ ಹೊರಗೆ ಬರ್ತಾನಲ್ಲೇ ನೋಡಿಲಿ, ಮನುಷ್ಯತ್ವ ಇತ್ತಂದ್ರ ಒಂದಿಟ್ಟ ನ್ಯಾಯ ನೀತಿ ಪ್ರಕಾರ ಮಾತಾಡ.
ಅರ್ವ ಸರಿ ಸರಿ ವೈನಿ ಆತದ. ಏ ನೀ ಎಷ್ಟು ನ್ಯಾಯ ಮಾಡ್ತಿ ಅಂತ ಗೊತ್ತದ, ಹೋಗೋ.
ಕುಡಿದ್ರೆ ಏನು ಏನು ನೋಡ್ಲೆ, ನೀ ಕುಡ್ದಟ್ ನಾ ಕಿವ್ಯಾಗ ಹಾಕೋತನ, ಕುಡಿದ್ರ ದಾರಿ ಬಿಟ್ಟು ಮಾತಾಡಂಗಿಲ್ಲ.
ಏ ನೀ ಕಿವ್ಯಾಗರಿ ಹಾಕೋ.
ಅಪ್ಪು ಅಪ್ಪು ಸ್ವಲ್ಪ ಸಮಾಧಾನ ಗಪ್ಪು ಹೇಳ್ತಾನ ಕೇಳು.
ಏನು?
ಈ ಹೆಣ್ಮಗಳ ಏನು ಹೇಳಿಳ, ಕಾಗದ ಪತ್ರ ಓದ್ ಕೊಡೋಣ, ಸ್ವಲ್ಪ ನಂದು ಅಡಚಣೆ ಐತಿ, ಒಂದು ಏನರ ಹಾಕಿಸ್ಕೊಡಪ್ಪ, ಊರಾಗ ನಿಮಗೆ ಮಾತು ಕೇಳ್ತಾರತ್ತಂದ್ರ ಆಯ್ತು ತೊಗೊಂಬಾನಿ, ಒಂದು ಐದು ನಿಮಿಷ ಕುಂಡ್ರಣ ಅಂತ ತೊಗೊಂಬರ್ಲಾಕ ಹೋಗ್ಯಾಳ.
ಹಾಂ, ನೀವು ಗಂಗಾ ಕಲ್ಯಾಣ ಬಾಯಿ ಹಾಕ್ಸಾರ ಅಲ್ಲಿ, ನೀವು ಲಂಗಾ ಕಲ್ಯಾಣ ಮಾಡೋರದಿರಿ ನೀವು.
ಏ
ಏ ಅಪ್ಪ್ಯ, ಕಣ್ಣಾಗ್ರ ಕಾಣ್ತಾವಿಲ್ಲ, ಎಮ್ಮಿಗಿಮ್ಮಿ ಮಕ್ಕೊಂಡದ ನಿನಗ?
ಏ ನೀ ಸುಮ್ಕೊಂದ್ರು ಏನೇ, ನೀ ಸುಮ್ಕೊಂದ್ರು.
ದೇವಿ ಬಿಟ್ಟು ಬಿಡುವ, ನಿಮ್ಮ ಸುಮ್ಮನೆ ನೋಡ್ರಿ, ನಮ್ಮ ಸಂಬಂಧ ನೀವು ಯಾಕೆ ಜಗಳ ಆಡ್ತೀರಿ?
ನಡಿ
ಅವ್ ಹೆಂಗೆ
ಇವಂದ ದಿನ ಇದೆ
ನಡಿ.
ಮಾತಾಡ್ತಾನ ನೋಡ ಅವ.
ಇಲ್ರಿ, ದಿನ ಇದೆ ಹಣೆ ಬಾರ್ರಿ
ಏ ವೈನಿ ರೊಕ್ಕ
ವಿಶ್ವಾಸ ವಿಶ್ವಾಸ ಮಾಡ್ತಾರ ಮಂದಿ ಮೇಲೆ.
ಕುಡದ್ ಬಂದ.
ರೊಕ್ಕತ ರೊಕ್ಕತ ನಾ ಹೋಗ್ತೀನಿ, ರೊಕ್ಕತ
ಎಲ್ಲಿದ್ ಕೊಡ್ಲಿ ರೊಕ್ಕ?
ಇಂಥವ್ರಿಂದನೇ ಅಣ್ಣ ತಂಗಿ ಸಂಬ ಸಂಬಂಧ ಹೋಗಿ ಗಂಡ ಹೆಂಡತಿ ಸಂಬಂಧ ಆಗೈತಿ.
ರೊಕ್ಕತ. ಏ ಸರಿ.
ಇಂಥವ್ರು ಇರೋದ್ರಿಂದನ ಅಣ್ಣ ತಂಗಿ ಸಂಬಂಧ ಹೋಗಿ ಗಂಡ ಹೆಂಡತಿ ಸಂಬಂಧ ಆಗ್ಲತ್ತೈತಿ. ಇಂಥವ್ರು ನೋಡಿ ಆಗ್ಲತ್ತೈತಿ ಅದ. ನಿಮ್ಮ ಅಂಗಡಿಗೆ ಬರೋರು ನಾವು ಹುಚ್ಚು ಮಕ್ಳ ಹೋಗ್ಬಿಡ್ತೀವಿ.
ಏ ಏ ಹೋಗೋ ಹೋಗೋ, ಏ ಹೋಗೋ.
ಚೇರ್ಮನ್ರ, ಅವಂದ ತಲೆ ಹಾಕೋಬೇಡ್ರಿ.
ಇನ್ನೇನು ಬಂದ ಮಗನ ಕಾಲು ಕಡಿತೀನಿ ನೀನು, ಕಾಲು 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 ಕಡಿತೀನಿ ಕಾಲು.
ಏ ಭಾಳ ಮಾತಾಡ್ಬೇಡ, ಒದ್ದ ಬರ್ತಾನ ಮತ್ತೆ ಹೆಚ್ಚಿಗೆ ಮಾತು ಇನ್ನ ಇನ್ನು ಹೆಚ್ಚಿಗೆ ಮಾತಾಡ ಓದಿತಾನ.
ಏ ನನ್ನ ಅಂಗಡಿ ಮುಂದೆ ಮೊದಲು ನಡಿ, ನಡೆಯಿಲ್ಲ ಅದು ಮೊದಲ.
ಏ ನಿನ್ನ ಅಂಗಡಿ ಮುಂದಿನ ಮುಗ್ದೈತಲೇ, ನಿಮ್ಮ ಜೋಡಿ ಮಾತಾಡೈತಿ, ನಿನ್ನ ಜೋಡಿ ಮಾತಾಡೈತಿ,
ಏ ಅವನಿ ರೊಕ್ಕತ
ಅಪ್ಪ್ಯ ಸುಮ್ಮ ನಿನಗ ಹೇಳಾತೀನಿ,
ನಿಮ್ಮ ವೈನಿ ಜೋಡಿ ಮಾತಾಡೈತಿ.
ರೊಕ್ಕತ ಮೊದಲು
ಹೋತಿಲ್ಲ.
ಅವಿ
ರೊಕ್ಕತ ರೊಕ್ಕತ.
ಎಲ್ಲಿದ್ ಕೊಡ್ಲಿ ರೊಕ್ಕ ನಿನಗ?
ಇವನ್ ಮಾತು ಕೇಳಿದ್ರೆ ನಿನ್ನ ಅಂಗಡಿಗೆ ನಾಳೆ ಹೊತ್ತು ಹೊಂಟ್ರೆ ಊರನವ್ರು ಯಾರು ಬರುದಿಲ್ಲ. ಅರ್ಥ ಮಾಡ್ಕೊ ಮೊದಲು ಅವನು ಸಂಭಾಳ್ಸ
ಏ ಊರಾನವ್ರು ಎಲ್ಲಿ ಬಂದು ಕುಂದಿರ್ತಾರೆ?
ಚೇರ್ಮನ್ರ, ಹಂಗ ಮಾಡ್ಬೇಡ್ರಿ, ಅವಂದ್ ಕೊಡ್ದ ನೀವು ಹಂಗ ಮಾಡ್.
ನೀ ಯಾಕೆ ಗಲ್ಲದ ಮ್ಯಾಗ ಕುಂದಿರ್ತೀವ?
ನೋಡುವ. ನಾವೇನು ನಿಮ್ಗೇನು ಮೋಸ ಮಾಡಕ್ ಬಂದಿವ?
ನಾ ಹೇಳ್ತೀನಿ, ಅವಂದ್
ನೀ ಗಲ್ಲದ ಮ್ಯಾಗ ಯಾಕೆ ಕುಂದಿರ್ತಿ?
ಫೋನ್ ಮಾಡು, ಫೋನ್ ಮಾಡು,
ಕೊಡ್ದ ನೀವೇನ್ ಕೊ
ಏ ಹೋಗೋ
ಫೋನ್ ಮಾಡು ಅಷ್ಟೇ.
ಆಯ್ತು,
ಹೋಗೋ
ಹಾಂ ಫೋನ್ ಮಾಡ,
ನಾ ಫೋನ್ ಮಾಡ್ತೀನಿ ತಗೋರಿ
ಹೋಗೋ ಹೋಗೋ, ಎಲ್ಲಿ ಬಾತಿ?
ಮಾತಾಡ್ತಾನಲ್ಲ. ನನ್ನ ಸ ನನ್ನ ಮುಂದೆ ಹತ್ತ ಯಾವ ಹತ್ತು ಇಪ್ಪತ್ತು ಸಲ ಐವತ್ತು ನೂರು ಇಸ್ಕೊಂಡು ಹೋಗಿಲ್ಲ ದಾರು ಕುಡಿಯಾಕ. ನಾವು ನಿಮ್ಮ ಅಂಗಡಿಗೆ ಏನು ಬಂದ ಏನ?
ಏ ಕೊಟ್ಟಿ
ಚೇರ್ಮನ್ರ, ನಾ ಫೋನ್ ಮಾಡ್ತೀನಿ ಹೋಗ್ರಿ.
ಏನಿ ರೊಕ್ಕತ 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 ರೊಕ್ಕತ
ಅಪ್ಪ, ನಿನಗೆ ಏನಾರು ತಿಳಿತದ ಇಲ್ಲ? ನಿನಗೆ ಏನಾರು ತಿಳಿತದ ಇಲ್ಲ? ಇಲ್ಲ, ನಿಮ್ಮ ಅಣ್ಣ ಗಳಿಸಿಟ್ಟು ಹೋಗಿಲ್ಲ ನನಗ.
ನಮ್ಮ ಅಣ್ಣನ ಆಸ್ತಿ ರೊಕ್ಕತ ತೆಗಿ, ರೊಕ್ಕ ತೆಗಿ.
ಅಪ್ಪ್ಯ, ನೀನು ಬಾ ಹೇಳಾಕತ್ತೀನಿ ಅಪ್ಪ್ಯ.
ನೀ ಮರ್ಯಾದೆ ಕೊಟ್ಟು ಮರ್ಯಾದೆ ತೋ ವೈನಿ.
ಏನ್ ಮರ್ಯಾದೆ ಕೊಡ್ಬೇಕು ನಿನಗ? ಏನ್ ಮರ್ಯಾದೆ ಕೊಡ್ಬೇಕ? ಏನ್ ಕೊಡ್ಬೇಕು ನಿನಗ?
ನನ್ನ ಅಂಗಿ ಹಿಡ್ದಿ, ನಮ್ಮ ಅಣ್ಣ ಹಿಡ್ದಿಲ್ಲ, ನನ್ನ ಅಂಗಿ ನೀ ಹಿಡ್ದಿ.
ಆ ನೀ ಏ ನಿಮ್ಮ ಅಣ್ಣ ಮಾಡಿಟ್ಟಿ ಹೋಗಿ ಸಾಲಕ್ಕ ನಾ ತಿರ್ಸಾಕತ್ತೀನಿ, ಎರಡ್ ಮಕ್ಳದಾವ. ಆ ಇಲ್ಲ, ನಿಮ್ಮ ಅವ್ವ ಗಳಿಸಿಟ್ಟ, ನಿಮ್ಮ ಅಪ್ಪ ಗಳಿಸಿಟ್ಟಾನ ನಿನಗ ಮೈ ಏ ನಿನ್ನ ಮೈ ನಾನು ನಾನು ಇದಕ್ಕಾಗಿ ನೀನು ಮರ್ಯಾದೆ ಕೊಡಾಕತ್ತೀನಿ ಎಷ್ಟು ತಿಳ್ಕೊ ಅಪ್ಪ್ಯ.
ಇರ್ಲಿ, ನಮ್ಮವ್ವ ನಮ್ಮ ಅಪ್ಪ ಅಂತ ನಿನ್ನ ಹೊಡಿಬೇಡ ವೈನಿ, ಕೈ ಹತ್ತಬೇಡ, ಕೈ ಹತ್ತಬೇಡ.
ಹಾ, ನೀ ಕುಡ್ದು ನನ್ನ ಅಂಗಡಿ ಮುಂದೆ ಎದಕ್ ಬರಾತಿ ನೀನ? ನೀ ನನ್ ಕುಡ್
ನಮ್ಮ ಅಣ್ಣನ ಅಂಗಡಿ ಅಂದ ಬ್ರೌನಿ.
ನಿಮ್ಮ ಅಣ್ಣನ ಅಂಗಡಿ?
ಹಾಂ,
ನಿಮ್ಮ ಅಣ್ಣ ಇದ್ದಾಗ ಬರ್ಬೇಕಾಗಿತ್ತು ನೀನು. ಈಗ ಯಾಕೆ ಬರತ್ತಿ ನೀನು?
ನಾ ಬರೋವನೇ. ಅವ ಯಾಕೆ ಬರ್ತಾನ ಮಗ?
ಏನ್ ಬರವನೆ? ಯಾರ?
ಅವ ಚೇರ್ಮನ್ ಅವ ಬೀರಪ್ಪ ಯಾಕೆ ಬರ್ತಾನ?
ನನ್ನ ಅಂಗಡಿ ಐತಿ, ಬರೋರೆ ನೂರ ಎಂಟು ಜನ ಬರೋರೆ.
ಅಲ್ಲಿ ಯಾಕೆ ಕುಂದಿರ್ತಾನ ಅವ ಮಗ?
ಅವ ನಾ ಕುಂದ್ರಿಸಿ ಹೋಗಿನಿ,
ನೀ ನಾ ಕುಂದಿರ್ತೀನಿ.
ನೀ ಏನ್ ಕುಂದಿರ್ತಿ? ಅವನ್ಗತ್ಲೆ ಲೆಕ್ಕನೆ ಬಾ ನೀನು.
ನಾ ಕುಂದಿರ್ತೀನಿ, ನಾ ಕುಂದ್ರವಲ್ಲಿ, ನಾ ಕುಂದ್ರ, ನಾ ಮಣ್ಣ ಮಗ, ನಾ ಕುಂದ್ರವ.
ಏ ನೀ ಏನ್ ಕುಂದಿರ್ತೀಯೋ? ಇಲ್ಲೇನ್ ನೀ ಗಳಿಸಿಟ್ಟೇನ? ನೀ ಏನ್ ಗಳಿಸಿಟ್ಟೇನ ಇಲ್ಲಿ?
ನೀ ಏನ್ ಮಾಡ್ತೀಯ? ಕುಂದ್ರವ. ನಾನು ಹೊಡೆದಿ ಮಾಡ್ಕೊಂಡ್ ತಿನ್ನಕತ್ತೀನಿ ನೀ.
ನೀನು ಹೊಡಿದ ನನ್ನ ಅಂಗಡಿಗೆ ನೂರ ಎಂಟು ಜನ ಬರ್ತಾರ. ನೂರ ಎಂಟು ಹೋಲ್ಸಿದ್ರ ನಡೆಯಂಗಿಲ್ಲ ಇದು. ಇದು ನಡೆಯಂಗಿಲ್ಲ ಒಟ್ಟ. ಎದ್ರ ಕಾಲ ಮಾಡತ್ತೀನಿ ಇಷ್ಟ?
ಅವ ಯಾಕೆ ಬಂದು ಕುಂದಿರ್ತಾನ?
ಅವ ಯಾಕೆ ಬಂದ್ ಕೂತಾನ, ಇವ ಯಾಕೆ ಬಂದ್ ಕೂತಾನ ನಾ ಕೇಳಾಕ್ ನೀ ಯಾರು ನನಗ?
ಮೈದನ ಅದೇನಿ, ಮೈದನ.
ಮೈದ್ನಿದ್ರೆ ಎಷ್ಟ್ ಮೈದಿನ ಪುರ್ತಕ ಅಷ್ಟೇ ಇರ್ಬೇಕು.
ನನ್ನ ಮ್ಯಾಗ ಕೈ ಮಾಡಿದ್ರೆ ಮಾಡ್ಕೊಂಡ್ ತಿನ್ನಕತ್ ನೀನು, ಮಾಡ್ಕೊಂಡ್ ತಿನ್ನಕತ್ ನೀನ್.
ನಿನ್ನ ನೋಡ್ ನೀನ. ಏ ಹೋಗ ಹೋಗು
ನಿಂದ ಅದೇನು? ನಾ ನಾನು
ಹೋಗ ಹೋಗ, ನಿನ್ನಂತವಂಗ ಎಷ್ಟು ಮಂದಿ ನೋಡಿನ. ಹೋಗ ಹೋಗ ನನ್ನ ಅಂಗಡಿ ಮುಂದಿಂದ.
ನಾ ನಾ ಇಲ್ಲಿ ರೋಡ್ನಾಗ ನಿಂದಿರ್ತೀನಿ, ಒದರಾಡ್ತೀನಿ. ಯಾವ ಮಗ ಕೇಳ್ತಾನ ನನಗ? ನಿನ್ನ ಅಂಗಡ್ಯಾಗ ಬಂದೀನಿ, ಅವನಿಗೆ ಕುಂದ್ರಸ್ಕೋ, ಅವನ ಅಂಗಡ್ಯಾಗ ಕುಂದ್ರಸ್ಕೋ.
ಏಯ್ ಕುಂದ್ರಸ್ಕೊಂಡ್ ಹೋಗು. ಅದೇ
ನುಂಗೋದು ಬೇಡ, ನುಂಗೋದು ಬೇಡ.
ನಾನು ಹಣೆ ಬಾರ್ಕ ಏನೇನು ಗಂಟು ಬಿದ್ದು ಏನ. ಅಣ್ಣ ಒಂದು ಅಂಥದ್ದು ಇತ್ತಿದು ಒಂದು ಇಂಥದ್ದು. ಈ ಚೇರ್ಮನ್ರೊಬ್ರು ಹೋದ್ರು ಸಿಟ್ಟಿಗೆರ್ಲಿ, ಫೋನಾರ ಹಚ್ಚಿ ಕರೆಸ್ಕೊತೀನಿ. ಹಲೋ ಹಲೋ, ಹೋಗ್ಯಾನ ಬರ್ರಿ. ಹಾಂ ಹಾಂ, ಅವ ಹಂಗ ಮಾಡ್ತಾನೆ ಬರ್ರಿ, ಕುಡುದು ಬರ್ರಿ. ನಾ ತಂದಿನ ಕಾಗದ ಪತ್ರ ಒಯ್ಯಾತ್ರಿ ಬರ್ರಿ. ಹಾಂ ಜಲ್ದಿ ಬರ್ರಿ.
ಏನ ಮಂಗ್ಯಾನಗತೆ ಮಾತಾಡ್ತಾನ ಅವ, ಏನ್ರ ಮಾತಾಡೋಣ ಅವನು? ಅಲ್ಲಿ ರಸ್ತಾದ ಮೇಲೆ ಮಾನ್ಯ ಹಂಗ ಮಾತಾಡ್ಯಾನ ಬಾಯಿ ಬಂದಂಗೆ.
ಹಂಗ ಅವ ಕುಡ್ದಾಕರ್ ಮಾತಾಡ್ತಾನ, ನೀವು ಹಂಗ ಸಿಟಿಗೆ ಬರ್ತಿರ್ಲ.
ಸಿಟ್ಟಿ ಹುಚ್ಚಿರ್ಗತೆ ಮಾಡ್ತಿಲ್ಲ. ತಾನೇನು ಕಾಗದ ಪತ್ರ?
ಹಾಂ ತಂದಿನ್ಲ.
ಹಾ, ಬಾಯಿ ಒಣಗಿ ಬಿಟ್ಟು.
ಅವ ಒಂದು ಕುಡ್ದಿರ್ತಾನ, ನೀವು ಹಂಗ ಮಾಡ್ದ.
ಪ್ಯಾನ್ ಕಾರ್ಡ್ ಎಲ್ಲೈತಿ?
ಇಷ್ಟು ತಂದಿನ ಪ್ಯಾನ್ ಕಾರ್ಡ್ ಇಷ್ಟೇ ಇದ್ದು ಇಷ್ಟೇ ತಂದಿನ. ಪ್ಯಾನ್ ಕಾರ್ಡ್ ಒಂದು ಬೇಕಾ ನಿಮಗೆ?
ಪ್ಯಾನ್ ಕಾರ್ಡ್ ಒಂದು ಜೆರಾಕ್ಸ್ ಕೊಡ. ಮೂರು ಕೊಟ್ಟೆ ಅಂದ್ರೆ ಇದ್ರ ಇದು ಮಾಡ, ವಾಟ್ಸಪ್ ಮಾಡ ನಿನ್ನ ಮೊಬೈಲೇ ಮಾಡಕ್ಕೆ ಬರ್ತೈತಿಲ್ಲ ಫೈಲ್. ಹ್ಞೂ ಹಾಕೊಂಡ್ದಾಗ ಹೋಗ್ಕನಲ್ಲ ನಾ ಈಗ ಮತ್ತೆ ಭೇಟಿ ಹಾಕಣ.
ನೀವೇನೋ ಸಿಟ್ಟು ತಿಳ್ಕೊಕ್ ಹೋಗ್ಬೇಡ್ರಿ.
ಇಲ್ಲ ಇಲ್ಲ, ಹೊಕ್ಕನ ಬರ್ತಾನೆ ಮತ್ತೆ ಸಂಜೆ ಬಂದು ಭೇಟಿ ಹಾಕಣ. ನಾಳೆ ಅಲ್ಲಿ ಹ್ಞೂ ಅಂದ್ರೆ ಪಂಚಾಯತಿ ಬಂದು ಸಹಿ ಹಾಕ್ಬೇಕು ನೋಡು. ನಾ ಹೇಳಿ ಹೋಗಿರ್ತೇನೆ, ನಾ ಪಂಚಾಯತಿ ತನಕ ಬರಂಗಿಲ್ಲ, ನಾ ಇರಂಗಿಲ್ಲ.
ಆಯ್ತಾ, ನೀವು ಇರಂಗಿಲ್ಲೇನು?
ನಾಳೆ ಕೆಲಸ ಐತಿ, ನಾಳೆ ಹೇಳಿ ಹೋಗಿರ್ತಾನೆ ಯಾರಿಗಾರೆ ಮಾ ಬರ್ತಾಳು ಸಹಿ ಮಾಡಿಸ್ಕೋತ ಹೇಳಿರ್ತಾನೆ ನೋಡು.
ಹಾಂ
ಹಾಂ, ಹೋಗಿ ಬರ್ಲೆ?
ಆಯ್ತಾ, ಫೋನ್ ಮಾಡಿ. ಹಾಂ ಆಯ್ತಾ,
ಹ್ಞೂ, ಫೋನ್ ಮಾಡ್ತಾನೆ. ಬಂದಂದ್ರೆ ಹೇಳವ, ನಾ ಹೇಳ್ತಾನೆ ಮಾಡ್ತಾನೆ.
ಹೇಳ್ತೀನಿ ಹೇಳ್ತೀನಿ.
ನನ್ನ ಮತ್ತೆ ಹೇಳ್ತತ್ತಾನ ಮತ್ತೆ ಅವ.
ಇಲ್ಲ
ಅಂಡ.
ಅಲ್ಲಪ್ಪ, ಆಗಲೇ ಮತ್ತೆ ಐದ್ನೂರು ರೂಪಾಯಿ ನೋಟ್ ಕೊಟ್ಟಿನಿ, ರೊಕ್ಕ ಉಳ್ದಾವ, ರೊಕ್ಕ ಕೊಟ್ಟು. ಅಲ್ಲಕ್ಕ, ಆಗಲೇ ಮತ್ತೆ ನಾಷ್ಟಾ ಚಾ ಆತು ಮಾಡಿ ಹೋಗಿದ್ವಿ, ಒಂದು ಐದ್ನೂರು ರೂಪಾಯಿ ಉಳ್ದಾವು. ಮತ್ತು ಬಿಲ್ ತೊಗೊಂಡಾರ, ಇನ್ನ ರೊಕ್ಕ ಉಳ್ದಿದ್ ರೊಕ್ಕ ಕೊಡೋದಿತ್ತು.
ನಿನ್ನ ಬಿಲ್ ಎಷ್ಟಾಗೈತೆ?
ಎಲ್ಲಿ ಹೋಗಿದ್ದಕ್ಕ ಎಷ್ಟತನ ಕಾಣಿಸ್ತಾ ಇದ್ಲ, ಮತ್ತೆ ಯಾರು ಇದ್ದಿಲ್ಲ.
ನಾವು ಸ್ವಲ್ಪ ಡಾಕ್ಯುಮೆಂಟ್ಸ್ ತರಕ್ಕೆ ಹೋಗಿದ್ದೆ.
ಮತ್ತು ನೀವು ಹೊರಗೆ ಹೋಗಿದ್ದಿ, ಅಗದಿ ಒಳ್ಳೆ ಗಲ್ಲೆ ಮ್ಯಾಲ ಚೇರ್ಮನ್ ತಿಂಡಿಲೆ ಕೂತಿದ್ದ. ಏನು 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 ಮಾಡೋದು?
ಈಗ ಇಟ್ ಇಟ್ಟತ ನಾವ ತಿಂಡಿ ಅಭಿಷೇಕ ನೀ ಎಬ್ಸಾಕ್ ಬಂದೇನ?
ಯವ್ವ, ನಾವು ನೋಡಿದ್ದು ಹೇಳಾಕತ್ತೀವ.
ಯಾರಿಗೇನು ಕುಂದ್ರಸ್ಬಾರ್ದೇನ? ಯಾರೋ ಮಂದಿ ಮಕ್ಳು ಏನಾಗ್ತಾನವ ನನ್ನ ಮೈದ್ನಾಗ್ತಾನ ತಿಳ್ಕೊಳ್ದ್ರ ಒಂದ್ ಸ್ವಲ್ಪ ಇದೈತಿ ಇಲ್ಲಿ ನಿಮಗೆ.
ಇಲ್ಲ ಚೇರ್ಮನ್. ಆಯ್ತು, ಹೋಲ್ ಬಿಡುವ, ನಾನು ರೊಕ್ಕ ಉಳ್ದಾವ, ರೊಕ್ಕ ಕೊಡು.
ಎಷ್ಟು ಉಳ್ದಾವ ನೀನು?
ಆ, ಇನ್ನ ಎಷ್ಟು ಎರಡುವರೆ ನೂರು ರೂಪಾಯಿ ಉಳ್ದಾವ ನೋಡ್ ನಾನು.
ಎರಡೂವರೆ ನೂರು ಉಳ್ದಾವು.
ಹ್ಞೂ,
ಹಿಂದಿನ ಬಾಕಿ ಯಾರು ಕೊಡ್ತಾರ?
ಹಿಂದಿನ ಬಾಕಿ
ಬರಬರಿ ಆಯ್ತು ಹೋಗ. ಹಿಂದಿನ ಬಾಕಿ ಇನ್ನ ನೀನೇ ಇಪ್ಪತ್ತು ರೂಪಾಯಿ ಕೊಡ್ಬೇಕು.
ಏ ಅವ್ವ, ಇದೇನು ಬಂಗಾರ ಒರಿಜಿನಲ್ ಏನು ಡೂಪ್ಲಿಕೇಟ್ ರೀ?
ಯಾಕೆ ಬೇಕೇನ?
ಕೇಳಿದ್ನಿ.
ಹಾ ನೀನ ಹಾ ಇದಕ್ಕಿದ್ದಂಗ ಮಾತಾಡಿದ್ರೆ ಮಂದಿಗೆ ಹಿಂಗ ಐತಿ.
ಬರೋಬ್ಬರಿ ಕೂತ್ ಬಿಡು ಕಳ್ಸಿದ್ರ.
ಈ ಮಗನಿಗೆ ಒಂದು ಕಡಿಮೆ ಬಿದ್ದದ ಬಂಗಾರದೇನು ಅಂತ ಕೇಳ್ತಾನ. ಎಲ್ಲಾರು ಆಗಿದ್ರು ಇವ ಬೊಳ್ದಿದ್ದ ಬಂದಾನ ಇಲ್ಲಿ ಬಂಗಾರದ ಕೇಳಾಕ. ಎಂತಿಂತವ್ರೆ ಗಂಟು ಬೀಳ್ತಾವನ, ಇಂಥವೇ ಬರ್ತಾವನ ಬರೇ.
ಏನ ಬಾಯ್,
ಏನಾಯ್ತ್ರಿ?
ಯಾರು ಗಿರಾಕಿಲ್ಲ ಇರೋರಕ್ಕ.
ಹಾಂ
ನಾವೊಂದು ಒಳ್ಳೇದಕ್ಕೆ ಮಾಡ್ಲಕತ್ತಿರ್ತೀವಿ, ಜನ ಅದನ್ನು ತಪ್ಪು ತಿಳ್ಕೊತಾರೆ.
ಹಾಂ ಹಾಂ
ಅಲ್ಲಿ ಪಂಚಾಯತ್ಯಾಗ ಕೊಟ್ಟನ ಎಲ್ಲ ಜೆರಾಕ್ಸ್ ಮಾಡಿನೂ ಎಲ್ಲ ಕೊಟ್ಟನು, ನಿನ್ನ ಹೆಸರು ಹೇಳಿನ ಬರ್ತಾಳ, ಅದನ್ನು ಸಹಿ ಮಾಡಿಬಿಡ್ರಿ.
ಹಾಂ ಹಾಂ
ಅವ್ರದ್ದೇನು ಪಾಪ ಪುಣ್ಯ ಅವ್ರ ಸಂಗಟ.
ಹಾಂ.
ದಯವಿಟ್ಟು ನಾಳೆ ಹಿಡಿದು ನನ್ನ ಫೋನ್ ಹಚ್ಚಕ್ಕೆ ಹೋಗ್ಬೇಡ.
ಯಾಕೆ ಹಿಂಗ್ಯಾಕೆ ಮಾತಾಡತ್ತೀರಿ ಯಾಕೆ?
ಇಲ್ಲ ಇಲ್ಲ ಬೇಡ ನೋಡ್ರಿ, ಅದು ಒಳ್ಳೆಯವ್ರ ಮಾನ ಹಳ್ಳ್ಯಾಗ ಹೋತತ್ತ. ನಾವು ಎಷ್ಟೇ ಚಲೋ ಇದ್ರೂ ಜನರಿಗೆ ನಮ್ಮ ತಪ್ಪಾಗೈತಿ, ಕಣ್ಣಿಗೆ ಕಾಣ್ತೈತಿ, ಏನೂ ಮಾಡಕ್ಕೆ ಬರಲ್ಲ.
ಹಾಂ
ಇವತ್ತು ಅವ್ನು ನಿಮ್ಮ ಮೈದನ ಯಾರು ಅವ ಹಂಗಂದು ಅದ, ನಾಳೆ ಊರಾಗ ಹೋಗೋಣ, ಏ ಬೀರಪ್ಪ ಹಂಗೆ ಬೀರಪ್ಪ ಹಿಂಗಣ್ಣ ಅವ್ರು.
ಹಾಂ ಹಾಂ ಹಾಂ.
ನಾವು ಮಾಡೋದು ಒಳ್ಳೆ ಕೆಲಸ, ತಿಳ್ಕೊಳ್ಳೋ ಜನ ಬೇರೆ ತಿಳ್ಕೊತಾರೆ. ದಯವಿಟ್ಟು ನಾವೇನು
ಅಲ್ರಿ, ಜನ್ರು ನೂರು ಮಾತಾಡ್ತಾರತ್ತೇಳಿ ಅನ್
ಬ್ಯಾಡ್ರಿ ಬ್ಯಾಡ್ರಿ, ನಾನು ನಿಮ್ಮ ನಂಬರ್ ಇವತ್ತು ಡಿಲೀಟ್ ಮಾಡ್ತೀನೋ ಒಟ್ಟ ಬ್ಯಾಡ್ರಿ. ನಮ್ಮ ನಂಬರ್ ನೀವು ಡಿಲೀಟ್ ಮಾಡಿರಿ. ಅನಾನುಕೂಲ ಏನ್ರಿ ನಿಮ್ದು ಅನು ಆಪತ್ತು ಬತ್ತಂದ್ರೆ ಯಾರು ಮುಂದ್ರೆ ಹೇಳ್ರಿ, ಅವ್ರು ಪರಿಹಾರ ಮಾಡ್ತಾರೆ. ಹೆಂಗೂ ನಾವು ಪರಿಚಯ ಅದೀವಿ ಅನ್ನೋದು ನಿಮ್ಗೆ ಗೊತ್ತೈತೆ, ನೀವು ನಮಗೆ ಪರಿಚಯ ಅನ್ನೋದು ಗೊತ್ತೈತಿ. ಜನರ ಬಾಯಿ ಮುಚ್ಚೋಕ್ಕಾಗಲ್ಲ, ಒಂದು ಗಡಿಗೆ ಬಾಯಿ ಮುಚ್ಬೋದು, ಜನರ ಬಾಯಿ ಮುಚ್ಚೋಕ್ಕಾಗೋಲ್ಲ. ಅಲ್ರಿ, ಬಂದು ಕೂತದಕ್ಕೆ ಅವ್ನು ಏನು ಬೇಕಾದ ಮುಂದೆ ಮಾತಾಡ್ತಾನೆ. ನೀವು ಚಾದ ಅಂಗಡಿ ಐತೆ ನೂರು ಮಂದಿ ಬರೋರು ಹೋಗೋರು ನೋಡ್ರಿ. ನಮ್ಮ ಅಧಿಕಾರದಾಗಿತ್ತು ಐದು ವರ್ಷ ಪ್ರೀಟ್ನಾಗ ಇದ್ದೀವಿ, ನಮ್ಗೆ ಮುಗಿಲಕ್ಕೆ ಬಂದೈತಿ. ಈಗ ನಿಮ್ಗೆ ಏನು ಅನುಕೂಲ ಮಾಡಬೇಕು ಎಲ್ಲ ಮಾಡೀನಿ. ದಯವಿಟ್ಟು ಕೈ ಮುಗಿತನು, ನನಗೆ ಫೋನ್ ಹಚ್ಬೇಡ
ಅಲ್ಲ, ನಿಮ್ದು ಮುಗ್ದದತ್ತೇಳಿ ಈ ಥರ ಮಾತಾಡಿದ್ರ, ಅವ ಅಪ್ಪೆ ಹಂಗೆ ಮಾತಾಡೋಣ ಅಂತೇಳಿ ನೀವು ಈ ಥರ ಮಾತಾಡಿದ್ರೆ ಹೆಂಗೆ ಹೇಳ್ರಿ ನೋಡು.
ಬ್ಯಾಡ. ಯಾಕಂದ್ರೆ ಜನ ಸ
ನನ್ನ ಬಗ್ಗೆ ತಪ್ಪು ತಿಳ್ಕೊತಾರ. ಇನ್ನು ಅವ್ನ ಪ್ರೀಡ್ ಮುಗ್ದದ ಅದಕ್ಕೆ ಆಕಿ ಕೈ ಬಿಟ್ಟಾಳ ಅಂತ ಏನು ತಿಳ್ಕೊತಾರ ಜನ ಹೇಳ್ರಿ ನೀವೇ. ನೀವು ಈ ಥರ ಮಾಡಿದ್ರ
ಇಲ್ಲ ಇಲ್ಲ ಹಂಗಿಲ್ಲ. ಯಾಕಂದ್ರೆ ನನಗೆ ಭಾಳ ಮನ್ಸಿಗೆ ಹತ್ತಿ ಬಿಡ್ತಾವ ಮಾತಾಡ. ಅವು ಇವತ್ತು ನೀವು ಮಾತಾಡ್ತಾನೆ, ನಾಳೆ ಮನ್ಯಾನವನ ಮಾತಾಡೇನ್ರಿ, ನಾಳೆ ಹೊರಗಿನವ್ರು ಅನ್ನಕ್ಕೆ ಏನು ಹೋದದ್ದು? ಏ ಚಾದ ಅಂಗಡಿಗೆ ಬರ್ತಾನಂದ್ರೆ ಮಗ ಆಕಿ ಜೋಡಿ ಇರಂಗಿಲ್ಲ, ನಾವ ಆಕಿ ಜೋಡಿ ಇದ್ದಲ್ಲೇ ಚಾದ ಅಂಗಡಿಗೆ ಬರ್ತಾನು. ಹಿಂಗೆ ನೇರವಾಗಿ ಮಾತಾಡ್ಲಕತ್ತಾರ. ನಿಮ್ಗೆ ನಮ್ಗೆ ಬಾಂಧವ್ಯ ಹೆಂಗೈತಿ, ಅಣ್ಣ ತಂಗಿ ಬಾಂಧವ್ಯ ಐತಿ, ಹಂಗೆ ಇರು ನಾನು ಅವನ.
ಅದು ಒಟ್ಟೆ ನೋಡ್ರಿ, ಬ್ಯಾಡ್ರಿ, ಬಿಟ್ಬಿಡ್ರಿ, ಆರಾಮಿರಿ. ನೋಡಿ, ಚಂದಾಗಿ ನೋಡ್ಕೊಂಡು ಹೋಗ್ರಿ. ಜನ ತಪ್ಪು ತಿಳ್ಕೊಳಕ್ಕಿಂತ ಮುಂಚೆ ನಾವು ಶಾನ್ಯಾರ ಆಗ್ಬೇಕತ್ತ. ಅದೇನೋ ಅಂತಾರಲ್ಲ, ಹೆಗಲ ಮೇಲೆ ಕೈ ಹಾಕಿದ್ರೆ ಗಂಡ ಹೆಂಡ್ತಿ ಅಂತಾರ, ಮಗ್ಲ್ ನಿಂತು ಮಾತಾಡಿದ್ರೆ ಲವ್ವರ್ಸ್ ಅತ್ತಾರ, ಭಾಳ ಹತ್ರ ಮಾತಾಡ್ಲಕತ್ರ ಹೆಲ್ಪ್ ಮಾಡಕತ್ರ ಬ್ಯಾಡ ಬಿಡ್ರಿ. ನೋಡ್ರಿ, ನಿಮ್ಗೆ ಏನ್ರ ಅನು ಆಪತ್ತು ಬರ್ತಂದ್ರೆ ನನಗೆ ಫೋನ್ ಮಾಡಿರಿ, ಬೇರೆದವ್ರಿಗೆ ಹಚ್ಚ ಫೋನ್ ಮಾಡಿಸ್ರಿ, ನಾನು ಮಾತಾಡ್ತೀನಿ. ಹಾಂ ರೀ, ನಡೀಲೇ.
ಇವತ್ತು ಯಾರ ಮುಖ ನೋಡಿ ಎದ್ದಿನೋ ಏನೋ, ಈ ಸುದ್ದಿ ಕೇಳೋದಾಯ್ತು. ಅವ ಅಪ್ಪನ ಕಾಲಾಗ್ರೆ ಸಾಕಾಗಿ ಹೋಗ್ಯದ, ಮಾಡಿಟ್ಟು ಹೋದ. ಬರ್ಲಿ ಅವ, ನನ್ನ ನನ್ನ ಅಂಗಡಿ ಕಡೆ ಕಣ್ಣು ಹಾಕ್ಲಿ, ಹೇಳ್ತೀನಿ ಅವನ ಅಪ್ಪನ.